ನಮಸ್ತೆ ಗುರು, welcome to Raj Cricket Info ಚಾನಲ್ಗೆ ಸ್ವಾಗತ ಮಾಡ್ತೆಲ್ಲರಿಗೂ. IPL 2025 ಅಲ್ಲಿ ಮಹೇಂದ್ರ ಸಿಂಗ್ ಧೋನಿಯವರು ಆಡ್ತಾರಾ ಅಥವಾ ಇಲ್ಲ? ಸೊ ಈ ವರ್ಷ ನಮ್ಮ RCB team champion ಆಗುತ್ತಾ ಅಥವಾ ಇಲ್ಲ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ ವಿಡಿಯೋನ ಫಟಾಫಟ್ ಲೈಕ್ ಮಾಡಿ. ಸೊ ನೀವು ಲೈಕ್ ಮಾಡಿದ್ರೆ ನನಗೆ ಜಾಸ್ತಿ ಮೋಟಿವೇಶನ್ ಆಗುತ್ತೆ ಮತ್ತು ಈ ಒಂದು ವಿಡಿಯೋ ಬೇರೆಯವರಿಗೆ ರೆಕಮೆಂಡ್ ಆಗುತ್ತೆ. ಬೇಗ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಗುರು. ಸೊ ಫಸ್ಟ್ ನಾವಿಲ್ಲಿ ಡಿಸ್ಕಸ್ ಮಾಡೋಣ, MS ಧೋನಿಯವರು IPL 2025 ಅಲ್ಲಿ ಆಡ್ತಾರಾ ಅಥವಾ ಇಲ್ಲ ಅಂತೇಳಿ. ಸೊ MS Dhoni ಅವರು ಹೇಳಿದ್ರು, ಹೋಪ್ಫುಲಿ ನನ್ನ ಲಾಸ್ಟ್ T20 match ಅದು ಚೆನ್ನೈನಲ್ಲಿ ಆಗುತ್ತೆ ಅಂತ ಹೇಳಿದ್ರು. ಅದು ಮಾತ್ರ ಈ ವರ್ಷ ನೆರವೇರ್ತಾ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಅಲ್ಲಿ CSK team ಸರಿಯಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಸೊ CSK team ಸರಿಯಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಅನ್ನೋಕ್ಕಿಂತ CSKದಲ್ಲಿ ಸ್ಟಾರ್ ಪ್ಲೇಯರ್ಸು ಮತೇಶ ಪಾತ್ರನ ಮತ್ತು ಮುಸ್ತಫಿಜ್ ರೆಹಮಾನ್ ಆಗಲಿ ಮತ್ತು ಡೆವನ್ ಕಾನ್ವೆಯವರು ಮಿಸ್ ಔಟ್ ಆಗಿದ್ರು. ಅದ್ರಗೋಸ್ಕರನೇ CSK team ಸರಿಯಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಮತ್ತು ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿಲ್ಲ. ಸೊ ಏನೇ ಆಗಲಿ, ಧೋನಿಯವ್ರದ್ದು IPL career ಮುಗಿತಾ ಅಂತೇಳಿ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸು ಡೌಟ್ ಪಡ್ತಾ ಇದ್ದಾರೆ. ಆದರೆ ಇಲ್ಲಿ ಮಾತ್ರ ಧೋನಿಯವರ ಕೋಚ್ ಆಗಲಿ ಮತ್ತು ಧೋನಿ ಕ್ಲೋಸ್ ಫ್ರೆಂಡು ಸುರೇಶ್ ರೈನಾ ಅವರು ಹೇಳ್ತಾ ಇದ್ದಾರೆ, ಇಲ್ಲ, IPL 2024 ಧೋನಿಯವ್ರದ್ದು ಲಾಸ್ಟ್ IPL ಆಗಲ್ಲ, ಧೋನಿಯವರು IPL 2025 ಅಲ್ಲೂ ಸಹ ಆಡಲಿದ್ದಾರೆ ಅಂತೇಳಿ ಬಿಗ್ ಗಟ್ಟಿಯಾಗಿ ಹೇಳ್ತಾ ಇದ್ದಾರೆ. ಸೊ if suppose ಧೋನಿಯವರು IPL 2025 ಆಡಿದ್ರೆ ರಿಟೆನ್ಷನ್ ಪಾಲಿಸಿ ಯಾವ ರೀತಿ ಇರುತ್ತೆ? ಯಾಕೆ ಅಂದರೆ ನೆಕ್ಸ್ಟ್ ವರ್ಷ ಮೆಗಾ ಆಕ್ಷನ್ ಇದೆ. ಸೊ ಈ ಒಂದು ಮೆಗಾ ಆಕ್ಷನಲ್ಲಿ ನಾಲ್ಕು ಪ್ಲೇಯರ್ನ ಮಾತ್ರ ರಿಟೆನ್ಷನ್ ಮಾಡಬೇಕಾಗುತ್ತೆ. If suppose ನಾಲ್ಕು ಪ್ಲೇಯರ್ನ ರಿಟೆನ್ಷನ್ ಮಾಡಬೇಕಾದ್ರೆ ಫಸ್ಟ್ ರಿಟೆನ್ಷನ್ ಆಗ್ತಾರೆ ಇಲ್ಲಿ ಕ್ಯಾಪ್ಟನ್ ಋತುರಾಜ್ ಗಾಯಕ್ವಾಡ್ ಮತ್ತು ಸೆಕೆಂಡ್ ರಿಟೆನ್ಷನ್ ಆಗ್ತಾರೆ ಇಲ್ಲಿ ರವೀಂದ್ರ ಜಡೇಜಾ ಮತ್ತು ಥರ್ಡ್ ರಿಟೆನ್ಷನ್ ಆಗ್ತಾರೆ ಇಲ್ಲಿ ಮತೇಶ ಪಾತ್ರನ ಮತ್ತು ಫೋರ್ತ್ ರಿಟೆನ್ಷನ್ ಆಗ್ತಾರೆ ಇಲ್ಲಿ ಶಿವಮ್ ದುಬೆ ಆಗ್ತಾರೆ. ಆದರೆ if suppose ಧೋನಿಯವರು IPL 2025 ಆಡಿದ್ರೆ ಧೋನಿಯವರು ಫೋರ್ತ್ ರಿಟೆನ್ಷನ್ ಆಗ್ತಾರೆ. ಸೊ ಇದು ಮಾತ್ರ ಧೋನಿಯವರಿಗೆ ಮಾತ್ರ ಗೊತ್ತು, ಅವರು ರಿಟೈರ್ಮೆಂಟ್ ಕೊಡ್ತಾರೋ ಅಥವಾ ಇಲ್ಲ ಅಂತೇಳಿ. ಧೋನಿಯವರು ಯಾವುದೇ ರೀತಿ ಪಬ್ಲಿಕ್ ಆಗಿ ರಿಟೈರ್ಮೆಂಟ್ನ ಅನೌನ್ಸ್ಮೆಂಟ್ ಮಾಡಲ್ಲ. ಅವರು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಒಂದು ಮೆಸೇಜ್ ಮಾಡ್ತಾರೆ ಅಷ್ಟೇ. ಮೇ ಬಿ ಅದು ಫ್ಯೂ ಡೇಸಲ್ಲಿ ಬರಬಹುದು. If suppose ಬಂದಿಲ್ಲಪ್ಪ ಅಂದರೆ ಡೆಫಿನೆಟ್ ಆಗಿ ಮಹೇಂದ್ರ ಸಿಂಗ್ ಧೋನಿಯವರು IPL 2025 ಆಡ್ತಾರೆ. ಸೊ if suppose ಧೋನಿಯವರು IPL 2025 ಆಡಿದ್ರೆ ಡೆಫಿನೆಟ್ಲಿ ಪ್ರತಿಯೊಬ್ಬ ಧೋನಿ ಫ್ಯಾನ್ಸ್ ಇದು ಮಾತ್ರ ಗುಡ್ ನ್ಯೂಸ್. ಸೊ ಕ್ರಿಕೆಟ್ ಫ್ಯಾನ್ಸ್, ನಿಮಗೆ ಅನಿಸಿದೆ, ಧೋನಿಯವರು IPL 2025 ಆಡ್ತಾರಾ ಅಥವಾ ಇಲ್ಲ? ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ RCB IPL 2024 ಅಲ್ಲಿ ಚಾಂಪಿಯನ್ ಆಗುತ್ತಾ? ಅದಕ್ಕಿಂತ ಮುಂಚೆ RCB ಏನು ಗುರು, ಎಂಥ ಕಮ್ ಬ್ಯಾಕು, ರಾಕಿಂಗ್ ಕಮ್ ಬ್ಯಾಕು! ನಾನು ಆಲ್ಮೋಸ್ಟ್ ಒಂದು 45 ಡೇಸ್ ಆಯಿತು ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ಸೊ ಬೇರೆ ರೀಸನಿಂದ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಇಲ್ಲಪ್ಪ ಅಂದರೆ ಫೈರ್ ಆಗಿ ವಿಡಿಯೋ ಮಾಡ್ತಾ ಇದ್ದೆ. ಸೊ ಆ ಒಂದು ಕಮ್ ಬ್ಯಾಕ್ಗೆ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ಮೈಂಡ್ ಮಾತ್ರ ಮೈಂಡ್ ಬ್ಲಾಕ್ ಆಗಿದೆ. ಆ ಥರ ಕಮ್ ಬ್ಯಾಕ್ ಮಾಡಿದರೆ ಆರು ಮ್ಯಾಚಲ್ಲಿ ಆರು ವಿನ್ ಅಂದ್ರೆ ಏನು ಗುರು? ಅನ್ಬಿಲಿಯಬಲ್. If suppose ಈ ಆರು ಮ್ಯಾಚಲ್ಲಿ ಒಂದೇ ಒಂದು ಮ್ಯಾಚ್ ಸೋತಿದ್ರೆ ಎಲಿಮಿನೇಟ್ ಆಗ್ತಾ ಇದ್ರು. ಅಂತ ಟೈಮಲ್ಲಿ ನೆವರ್ ಗಿವ್ ಅಪ್ ಆಟಿಟ್ಯೂಡ್ ಇಟ್ಕೊಂಡು, ಸೊ ಆ ಒಂದು ಒಂದೇ 1% ಚಾನ್ಸ್ ಇಟ್ಟುಕೊಂಡು ಇವತ್ತಿನ ದಿನ IPL 2024 play ಆಫ್ಗೆ ಕ್ವಾಲಿಫೈ ಆಗಿದ್ದಾರೆ ಅಂದರೆ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ RCB ಮ್ಯಾನೇಜ್ಮೆಂಟ್ಗೆ ಆಗಲಿ ಮತ್ತು RCB ಪ್ರತಿಯೊಬ್ಬ ಪ್ಲೇಯರ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಆ ಥರ ಅನ್ಬಿಲಿಯಬಲ್ ಕಮ್ಬ್ಯಾಕ್ ಮಾಡಿದ್ದಾರೆ. ವಿರಾಟ್ ಸ್ಟಾರ್ಟಿಂಗಲ್ಲಿ ಹೇಳಿದ್ರು ಒಂದೇ 1% ಸಾಕು ಅಂತ ಹೇಳಿದ್ರು. ಆ ಒಂದು ಒಂದೇ 1% ಇಟ್ಕೊಂಡು ಇವತ್ತು 100% ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದ್ದಾರೆ. ಈ ಒಂದು ಪ್ಲೇ ಆಫ್ಗೆ ಕ್ವಾಲಿಫೈ ಆಗೋಕೆ ಓನ್ಲಿ ಒಂದೇ ಒಂದು ರೀಸನ್ ಏನಪ್ಪ ಅಂದ್ರೆ ಕಿಂಗ್ virat kohli ಅವರ ಎನರ್ಜಿ ಮತ್ತು ನೆವರ್ ಗಿವ್ ಅಪ್ ಆಟಿಟ್ಯೂಡ್. ಈ ಒಂದು ಆಟಿಟ್ಯೂಡ್ ಇಟ್ಕೊಂಡು ಇವತ್ತಿನ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದ್ದಾರೆ. ಬರುವಂತಹ ಎಲಿಮಿನೇಟರ್ ಮ್ಯಾಚ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೋ it doesn't matter. ಯಾಕೆ ಅಂದ್ರೆ ಪ್ರತಿಯೊಬ್ಬ RCB fan proud feel ಆಗೋ ತರ ಮಾಡಿದಿರಾ. ಸೊ ನೆಕ್ಸ್ಟ್ ಎಲಿಮಿನೇಟರ್ ಮ್ಯಾಚ್ ಇರೋದು ಅಗೇನೆಸ್ಟ್ RR ವಿರುದ್ಧ. ಯಾವ ರೀತಿ 6ಕ್ಕೆ 6 match never give up attitude ತೋರಿಸಿದ್ರು, ಎಕ್ಸಾಕ್ಟ್ಲಿ ಅದೇ ಒಂದು ಪರ್ಫಾರ್ಮೆನ್ಸ್ ನ ಬರುವಂತಹ ಎಲಿಮಿನೇಟರ್ ಅಗೇನೆಸ್ಟ್ RR ವಿರುದ್ಧ ತೋರಿಸಲೇಬೇಕಾಗುತ್ತೆ. ಹೋಪ್ ಇದೆ ಈ ಒಂದು ಮ್ಯಾಚ್ ಅಲ್ಲಿ ಗೆದ್ದು ನೆಕ್ಸ್ಟ್ ಕ್ವಾಲಿಫೈ 2 ಅಲ್ಲಿ ಗೆದ್ದು IPL 2024 ಫೈನಲ್ಗೆ ಎಂಟ್ರಿ ಕೊಟ್ಟು ಕಪ್ಪು ಗೆಲ್ತೀವಿ ಅಂತ ಭರೋಸೆ ಇದೆ. ಸೊ RCB fans ನೀವೇನಂತೀರಾ? RCB team IPL 2024 ಅಲ್ಲಿ ಕಪ್ಪು ಗೆಲ್ತಾರ ಇಲ್ಲ? ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ವಿಡಿಯೋನ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ತಪ್ಪದೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಸಿಗೋಣ.